ನಮಸ್ಕಾರ ಸ್ನೇಹಿತರೆ, welcome to Rohini's kitchen. ಇವತ್ತು ಶುಕ್ರವಾರ. ಮನೆ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು ಬಂದ್ಬಿಡಬೇಕು. ಇಲ್ಲ ಅಂತಂದರೆ ನನಗೆ ಟೈಮ್ ಸಾಕಾಗೋದಿಲ್ಲ. ಹಾಗಾಗಿ ಮನೆಯವರು ಆ ಕಡೆ 5:30ಗೆ ಹೋದ್ಮೇಲೆ ಒಂದು ಅರ್ಧ ಗಂಟೆ ನಾನು ನೀರು ಕುಡಿದು ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿ, ಆಮೇಲೆ ಒಂದು ಅರ್ಧ ಗಂಟೆ ರೆಸ್ಟ್ ತಗೊಂಡೇ ತೊಗೋತೀನಿ ನಾನು. ಯಾಕೆಂದರೆ ಬೆಳಿಗ್ಗೆ 3 ಗಂಟೆಗೆ ಎದ್ದೇಳೋದ್ರಿಂದ ನನಗೆ ಒಂದು ಅರ್ಧ ಗಂಟೆ ನನಗೋಸ್ಕರ ನಾನು ಬಿಡಬೇಕು. ಆದ್ರೂ ಆ ಟೈಮಲ್ಲಿ ಏನಾದರೂ ಮಾಡ್ಕೊಳ್ತಾನೆ ಇರ್ತೀನಿ. ಬಟ್ಟೆ ನೆನೆ ಹಾಕೋದು, ಅದು ಇದು ಅಂತ ಮಾಡ್ಕೊಳ್ತಾ ಇರ್ತೀನಿ ಸ್ವಲ್ಪ ಸ್ವಲ್ಪ. ಒಂದು ಅರ್ಧ ಗಂಟೆ ಟೈಮ್ ಆದಮೇಲೆ ಕಸ ತೊಗೊಂಡೋಗಿ ಕಸದವ್ರು ಬರ್ತಾರೆ, ಅಲ್ಲಿ ಹಾಕಬೇಕು. ಹಾಕಾದಮೇಲೆ ಮನೆ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಬರ್ತೀನಿ. ಮನೆ ಕಸ ಗುಡಿಸಿ ಒರೆಸ್ಲಿಕ್ಕೆ ಅಂತ ನನಗೆ 1 ಅವರ್ ಟೈಮ್ ಬೇಕಾಗುತ್ತೆ. ಯಾಕೆ ಅಂದರೆ ಶುಕ್ರವಾರ ಮಂಗಳವಾರ ದಿನ, ಅಮಾವಾಸ್ಯೆ ಹುಣ್ಣಿಮೆ ದಿನ ನಾನು ಮೂಲೆ ಮೂಲೆಗಳಲ್ಲಿ ಜೇಡ ಏನಾದರೂ ಕಟ್ಟಿದರೆ ತೆಗಿಯೋಕ್ಕೆ ಹೋಗೋದಿಲ್ಲ. ಇನ್ನು ಬಾಕಿ ದಿನಗಳಲ್ಲಿ ಜೇಡ ಕಟ್ಟಿದರೆ ಜೇಡ ತೆಗಿಯೋದು, ಬಾಗಿಲುಗಳು ಒರೆಸ್ಕೊಂಬರೋದು, ಮತ್ತು ಬಾಗಿಲು ಕಿಟಕಿ ಎಲ್ಲ ಇರುತ್ತಲ್ಲ ನೋಡಿ, ಕಿಟಕಿ ಎಲ್ಲ ಒರೆಸ್ಕೊಂಡು ಬರೋದು, ಟೇಬಲು ಎಲ್ಲ ಒರೆಸ್ಕೊಂಬಂದ್ಬಿಡ್ತೀನಿ. ಯಾಕೆಂದರೆ ಸಣ್ಣ ತುಂಬ ಧೂಳಿರುತ್ತೆ, ಸಣ್ಣ ಸಣ್ಣ ಧೂಳಿರುತ್ತೆ. ಹಾಗಾಗಿ ಪ್ರತಿದಿನ ನಾನು ಕ್ಲೀನ್ ಮಾಡ್ಕೊಳ್ಳೇಬೇಕು. ಮಾಪ್ ಜೊತೆಗೆ ಒಂದು ಬಟ್ಟೆ ಇದ್ದೇ ಇರುತ್ತೆ ಒರೆಸ್ಲಿಕ್ಕೆ ಅಂತ. ಆ ಮಾಪಲ್ಲಿ ಒರೆಸ್ತಾ ಇರ್ತೀನಿ. ಏನಾದರೂ ಸ್ವಲ್ಪ ಧೂಳು ಕಂಡುಬಂತು ಅಂದ ತಕ್ಷಣ ಅಲ್ಲಲ್ಲೇ ಒರೆಸ್ಕೊಂಡ್ಬಿಡ್ತೀನಿ. ಅದೊಂದು ರೀತಿ ನೀಟ್ ಆಗಲಿಲ್ಲ ಅಂದರೆ ಏನೋ ಸಮಾಧಾನ ಇರೋದಿಲ್ಲ. ಯಾಕೆಂದರೆ ಸಮಯ ಈ ಟೈಮಲ್ಲೇ ನಾನು ಕೆಲಸ ಮಾಡ್ಕೋಬೇಕು. ಏನೇ ಕೆಲಸಗಳಿದ್ರೂ ಎಕ್ಸ್ಟ್ರಾ ಕೆಲಸಗಳು ಈ ಸಮಯದಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ನಾನು ಮಾಡ್ಕೋಬೇಕು. ಇಲ್ಲ ಅಂತಂದರೆ ನಾನು ನಾಳೆ ಮಾಡ್ತೀನಿ, ನಾಳಿದ್ದು ಮಾಡ್ತೀನಿ ಅಂತಂದರೆ ಅದೇ ಥರನೇ ಹೋಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಏನೇ ಸಮಯ ಸಿಕ್ಕಿದ್ರೂ ಸಹ ಮಾಡ್ಕೊಂಬಿಡ್ತೀನಿ. ಈ ಟೇಬಲು ಚೇರ್ ಥರ ಇದೆ, ಇದು ಟೇಬಲಲ್ಲ ಚೇರು. ನನ್ನ ಮಗ ತುಂಬ ಇಷ್ಟ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಯಾಕೆಂದರೆ ಅವನು ನಮ್ಮ ಪರಿಚಯದವ್ರ ಮನೆಗೆ ಹೋದಾಗ ಇದು ನನಗೆ ಬೇಕು ಅಂದ್ಬಿಟ್ಟು ಅವನೇ ಬೇರೆಯವ್ರಿಗೆ ಕೊಡ್ದೇ ಅವನೇ ಹಾಕ್ಕೊಂಡು ಕೂತ್ಕೋತಾ ಇದ್ದ. ಹಾಗಾಗಿ ನೋಡಿಬಿಟ್ಟು ಇಷ್ಟಪಟ್ಟಿದ್ದಾನಲ್ವ ಅಂತಂದ್ಬಿಟ್ಟು ತುಂಬ ಒಂದು ವರ್ಷನೇ ಆಯಿತು ತೊಗೊಂಡು ಬರಬೇಕು ಬರಬೇಕು ಅಂತ ತೊಗೊಂಡೇ ಬಂದಿರಲಿಲ್ಲ. ಹಾಗೆಯೇ ಎಲ್ಲ ಮನೆಯೆಲ್ಲ ಕ್ಲೀನಾಗಿ ಒರೆಸ ಆದಮೇಲೆ ಸ್ವಲ್ಪ ಫ್ರಿಜ್ನ ಒರೆಸೇ ಇರಲಿಲ್ಲ, ಒಂದು ವಾರ ಆಗಿತ್ತು. ನೀಟಾಗಿ ಒರೆಸ್ಕೊಂಡ್ಬಿಡೋಣ ಅಂದ್ಬಿಟ್ಟು ಲಿಕ್ವಿಡಲ್ಲಿ ಸ್ಪ್ರೇ ಮಾಡಿಬಿಟ್ಟು ಎಲ್ಲನೂ ಒರೆಸ್ಕೊಳ್ತಾ ಇದ್ದೀನಿ. ಈ ಪಟ್ಟಿ ಒರೆಸ್ತಾ ಇದ್ದೀನಲ್ಲ, ಅದ್ರ ಮೇಲೆ ಅಡುಗೆ ಮನೇಲೇ ಇಟ್ಟಿರೋದ್ರಿಂದ ಎಣ್ಣೆ ಎಣ್ಣೆ ಜಿಡ್ ಜಿಡ್ ಥರ ನಿಂತ್ಕೊಂಡ್ಬಿಡುತ್ತೆ. ಬತ್ತೆ ಬಿಟ್ಟರೆ ಇನ್ನೇನು ಧೂಳು, ಸ್ವಲ್ಪ ಸಣ್ಣ ಧೂಳು ಅಂತ ಆ ಥರ ಬಂದು ನಿಂತ್ಕೊಂಡಿರುತ್ತೆ. ನೀಟಾಗಿ ಈ ಥರ ಬಟ್ಟೆನಲ್ಲಿ ಸ್ಪ್ರೇ ಮಾಡಿಬಿಟ್ಟು, ಸ್ಪ್ರೇನಲ್ಲಿ ಸ್ಪ್ರೇ ಮಾಡಿಬಿಟ್ಟು ಬಟ್ಟೆನಲ್ಲಿ ಕ್ಲೀನಾಗಿ ಒರೆಸ್ಕೊಂಬಂದ್ಬಿಡ್ತೀನಿ. ಅಲ್ಲಿದಲ್ಲೇ ಒರೆಸ್ಕೊಂಬಿಟ್ರೆ ಏನಾಗೋದಿಲ್ಲ. ಫ್ರಿಜ್ ತೊಗೊಂಡು ಸುಮಾರು 12 ವರ್ಷ ಆಗಿದೆ. ಈ ಫ್ರಿಜ್ ತೊಗೊಂಡು ಏನೂ ಇದುವರೆಗೂ ಪ್ರಾಬ್ಲಮ್ ಆಗಿಲ್ಲ. LG ಅವ್ರದ್ದು 5 ಸ್ಟಾರ್ ಇದೆ. ಆದರೆ ಇತ್ತೀಚೆಗೆ ಗೋದ್ರೇಜ್ ಅವ್ರದ್ದು ಒಂದು ಫ್ರಿಜ್ ತೊಗೊಂಡ್ರು ನನ್ನ ಫ್ರೆಂಡು. ಬೋರ್ಡ್ ಹೋಗಿದೆ ಅಂತಂದ್ಬಿಟ್ಟು ಮೊನ್ನೆ ಮೊನ್ನೆ ತಾನೇ ರೆಡಿ ಮಾಡಿಸಿದ್ರು. ಒಂದು ಎರಡು ವರ್ಷ ಆಗಿರಬೇಕು ರೆಡಿ ಮಾಡಿಸಿದ್ರು. ಬಟ್ ನನಗೆ LG ಅವ್ರದ್ದು ತುಂಬ ಚೆನ್ನಾಗಿ ಬಳಕೆ ಬರ್ತಾಯಿದೆ, ಏನು ತೊಂದರೆ ಆಗಿಲ್ಲ. ಬೆಳಗಿನ ತಿಂಡಿಗೆ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿದೆ, ಜೊತೆಗೆ ಸ್ವಲ್ಪ ರೈಸ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಟೊಮೊಟೊ ಚಟ್ನಿ ಮಾಡಿದ್ದೆ. ನಿನ್ನೆ ಮಗ ಊರಿಗೆ ಹೋಗಬೇಕು ಅಂತ ಎಲ್ಲ ರೆಡಿಯಾದ, ಅವನಿಗೋಸ್ಕರ ಚಪಾತಿ ಮತ್ತು ಟೊಮೊಟೊ ಚಟ್ನಿ ಮಾಡಿದೆ. ಸ್ವಲ್ಪ ಉಳಿದಿತ್ತು ಟೊಮೊಟೊ ಚಟ್ನಿ, ಅದನ್ನು ಹಾಗೆ ಕುದಿಸಿ ಎತ್ತಿಟ್ಟಿದ್ದೆ. ಹಾಗೆಯೇ ಬೆಳಿಗ್ಗೆ ಬೆಳಿಗ್ಗೆನೇ ಬಟ್ಟೆ ಎಲ್ಲ ನೆನೆ ಹಾಕಿ ವಾಶ್ ಮಾಡಿಬಿಡೋಣ ಅಂದ್ಬಿಟ್ಟು ಬೆಳಿಗ್ಗೆನೇ ಒಂದು 4, 4:30ಗೆ ನೆನೆ ಹಾಕಿದ್ದೆ ಬಟ್ಟೆ. ಎಷ್ಟು ಬಟ್ಟೆ ಇದೆ ನೋಡಿ, 4 ಬಕೆಟ್ ಬಟ್ಟೆಗಳಿದ್ದಾವೆ. ಅದನ್ನೆಲ್ಲನೂ ತೊಳಿತಾ ಇದ್ದೀನಿ. ಇದು ದೇಶಿಯವ್ರದ್ದು ವಾಷಿಂಗ್ ಮಿಷಿನು, ಅವ್ರದ್ದೇ ಲಿಕ್ವಿಡ್ಡು ಸಹ ಅವರೇ ಕೊಟ್ಟಿರೋದು. 5 ಲೀಟ್ರ್ ಕ್ಯಾನಲ್ಲಿ ಫ್ರೀಯಾಗಿ ಬಂದಿದೆ. ಹಾಗೆ ಬಟ್ಟೆ ಎಲ್ಲ ನೆನೆ ಹಾಕಿದೆ ಅಲ್ಲ, ಮಾಮೂಲಿ ಸರ್ಪನ್ ಪುಡಿನೇ ಹಾಕಿ ನೆನೆ ಹಾಕ್ತೀನಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ದೇಶಿಯವ್ರದ್ದು ಹೆಚ್ಚಿನ ಮಾಹಿತಿ ಸಿಗುತ್ತೆ. ಫೋನ್ ನಂಬರ್ ಹಾಕಿರ್ತಾರೆ, ಖಂಡಿತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು ನೀವು. ಬಟ್ಟೆನ ಒಂದೆರಡು ಸಲ ವಾಶ್ ಮಾಡೋ ತನಕ ನಿಮಗೆ ಯಾವ ರೀತಿ ವಾಶ್ ಮಾಡ್ಕೋಬೇಕು, ಎಷ್ಟು ಟೈಮಿಂಗ್ಸ್ ನಿಲ್ಲಿಸ್ಕೋಬೇಕು ಅನ್ನೋ ಗೊತ್ತಿರೋದಿಲ್ಲ ನಿಮಗೆ. 10 ನಿಮಿಷ ಮಿನಿಮಮ್ ನಿಲ್ಲಿಸ್ಕೋಬೋದು. ಸ್ವಲ್ಪ ಬಟ್ಟೆ ಕೊಳೆ ಕಡಿಮೆ ಇತ್ತು ಅಂದರೆ 5 ನಿಮಿಷ, 6 ನಿಮಿಷ ಆ ಥರ ನಿಲ್ಲಿಸ್ಕೊಂಡು ಬಟ್ಟೆ ವಾಶ್ ಮಾಡ್ಕೋಬೋದು. ಚೆನ್ನಾಗಿ ಕೊಳೆ ಹೋಗುತ್ತೆ ಕೂಡ ಹೌದು. ಕೆಲವರಲ್ಲಿ ಸುಮ್ಮನೆ ಯಾಕೆ ಕೈಯಲ್ಲೆಲ್ಲ ವಾಶ್ ಮಾಡೋದು ಅಂದರೆ ಕೈಯಲ್ಲಿ ತೊಳ್ಕೊಬೇಕು ಇದನ್ನು. ಯಾವುದೇ ಕಾರಣಕ್ಕೂ ಇದರಲ್ಲಿ ನೊರೆ ನೊರೆ ಥರ ಬರೋದು, ಎಷ್ಟೇ ನೀರು ಹಾಕಿದ್ರೂ ಎಷ್ಟೇ ಜಾಲಿಸಿದ್ರು ನೊರೆ ನೊರೆ ಥರ ಬರೋದು ಆ ಥರ ಏನಾಗೋದಿಲ್ಲ. ಬಟ್ಟೆಗಳೇನು ಹರಿಯೋದಿಲ್ಲ. ಕಾಲರು ಮತ್ತು ಕೈಯಿನ ಪಟ್ಟಿ ಎಲ್ಲ ಇರುತ್ತಲ್ಲ ನೋಡಿ, ಅದರೆಲ್ಲ ಕೊಳೆಯೆಲ್ಲ ನೀಟಾಗಿ ಚೆನ್ನಾಗಿ ಹೊರ್ಟೋಗ್ಬಿಡುತ್ತೆ. ಸಾಮಾನ್ಯ ನನಗೆ ತುಂಬ ಇಷ್ಟ ಆಗಿದ್ದಂದರೆ ಬೆಡ್ಶೀಟು ಮತ್ತು ಈ ಥರ ಟವಲ್ಗಳೆಲ್ಲ ತುಂಬ ಚೆನ್ನಾಗಿ ಕ್ಲೀನಾಗುತ್ತೆ, ಮಾತ್ರ ತುಂಬ ಖುಷಿಯಾಗುತ್ತೆ. ಸುಮಾರು ಇದು ವಾಷಿಂಗ್ ಮಿಷಿನ್ ತೊಗೊಂಡು ಬಂದು 3 ವರ್ಷ ಆಗೋಯಿತು. ಹಾಗಾಗಿ ಮೂರಲ್ಲ 4 ಬಕೆಟ್ ಬಟ್ಟೆಗಳು ತುಂಬಿಟ್ಟಿದೆ. ಮಗ ಬಂದಿದ್ದೆಲ್ಲ ತೊಗೊಂಡು ಬಂದಿದ್ದ ಅಲ್ಲಿಂದ ಬರುವಾಗ ಎಲ್ಲ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಒಗ್ದಾಕ್ಬಿಟ್ರೆ ನನಗೆ ಉಳಿದಿರೋ ಕೆಲಸ ಎಲ್ಲ ಮಾಡ್ಕೊಬಿಡ್ಬೋದು. ಸಂಜೆ ಬರೋ ತನಕ ಎಲ್ಲ ನೀಟಾಗಿ ಒಣಗಿರುತ್ತೆ ಅಂದ್ಬಿಟ್ಟು ಬೇಗ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟೆ. ಬಟ್ಟೆ ಎಲ್ಲ ವಾಶ್ ಮನೆ ಒರೆಸ್ಬಿಟ್ಟು ಎಲ್ಲ ಮಿಕ್ಕಿದ ಕೆಲಸ ಎಲ್ಲ ಮಾಡಿಕೊಂಡು ಬಟ್ಟೆನೂ ವಾಶ್ ಮಾಡಿಬಿಟ್ಟೆ. ವಾಶ್ ಮಾಡಾದಮೇಲೆ ಇವಾಗ ಕಾಫಿನೇ ಕುಡ್ದಿಲ್ಲ ನಾನು. ಡೈರೆಕ್ಟಾಗಿ ತಿಂಡಿ ತಿಂದ್ಬಿಟ್ಟು ಹಾಗೆ ಬಂದಿದ್ದೀನಿ. ಕಾಫಿ ಕುಡಿದ್ರೆ ಸಾಕು ಅನ್ನೋಂಗಾಗಿತ್ತು ಬಟ್ಟೆ ವಾಶ್ ಮಾಡ್ತಾ ಇದ್ದಂಗೆ. ಯಾಕೆಂದರೆ ಕಾಫಿ ಮಾಡ್ಕೊಂಡು ಕುಡಿಬೇಕು ಕುಡಿಬೇಕು ಅಂತಿದ್ದವಳು ಮನೆ ಒರೆಸ್ಕೊಂಡೆ, ನಲ್ಲಿ ನೀರು ಬಂತು, ನಲ್ಲಿ ನೀರು ತುಂಬಿದೆ, ಮತ್ತು ಸೊಪ್ಪಿನವ್ರು ಬಂದರು, ಸೊಪ್ಪು ತೊಗೊಂಡಿಟ್ಟೆ. ಹೀಗೆ ತರಕಾರಿಯವರೆಲ್ಲ ಬಂದರು, ಅದು ಇದು ಇದು ಅದು ಹೂವಿನವರು ಅಂದ್ಕೊಂಡು ಅದು ಇದು ಅಂದ್ಕೊಂಡು ಕೆಲಸಗಳೇ ಆಗೋಯ್ತು ನನಗೆ. ಹಾಗಾಗಿ ಇನ್ನು ಟೈಮ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಚಿತ್ರಾನ್ನ ಉಳಿದಿತ್ತು ಮನೇಲಿ, ಬೆಳಗ್ಗೆನೇ ಚಿತ್ರಾನ್ನ ಮಾಡಿದ್ನಲ್ಲ, ಆ ಚಿತ್ರಾನ್ನ ಉಳಿದಿತ್ತು, ಹಾಕ್ಕೊಂಡು ತಿಂದ್ಬಿಟ್ಟು ಬಟ್ಟೆ ವಾಶ್ ಮಾಡಿಬಿಡೋಣ, ಇಲ್ಲಾಂದರೆ ಸುಸ್ತಾಗುತ್ತೆ, ಆಮೇಲೆ ಮಿಕ್ಕಿದ್ದು ನೋಡ್ಕೊಳ್ಳೋಣ ಅಂದ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಬ್ರಷ್ ಮಾಡಿ ಮುಖ ತೊಳೆದಿರ್ತೀನಿ. ಹಾಗಾಗಿ ತೊಂದರೆ ಏನಿಲ್ಲ. ಬಟ್ಟೆ ಎಲ್ಲ ಎಲ್ಲ ಒಣಗಕ್ಕೆ ಹಾಕಿದ್ದೀನಿ, ಎಲ್ಲ ವಾಶ್ ಮಾಡಾಯಿತು. ಜಾಗನೇ ಸಾಕಾಗಲಿಲ್ಲ, ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಅಂತ ಎಲ್ಲ ಒಂದೊಂದ್ರ ಮೇಲೆ ಹಾಕಿದ್ದೀನಿ. ಬಟ್ ದಿಂಬಿನ ಕವರೆಲ್ಲ ಆಮೇಲೆ ಬೆಡ್ಶೀಟ್ ಮೇಲೆ ಹಾಗಾಗಿ ಹಾಕ್ದೆ. ಬಟ್ಟೆ ಎಲ್ಲ ವಾಶ್ ಮಾಡಿದ ತಕ್ಷಣ ತುಂಬ ಸುಸ್ತಾಗಿತ್ತಲ್ಲ, ಬಂದುಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡು ಕುಡಿತಾ ಇದ್ದೀನಿ. ಟೀ ಮಾಡ್ಕೊಂಡು ಕುಡಿದ್ರೆ ನನಗೆ ತಲೆನೋವು ಮತ್ತು ವಾಮಿಟ್ ಬಂದುಬಿಡುತ್ತೆ. Full green green colour vomit ಬರ್ತಾ ಇರುತ್ತೆ. ಹಾಗಾಗಿ ಟೀ ಮಾಡಿಕೊಂಡು ನಾನು ಕುಡಿಯೋದಿಲ್ಲ, ಕಾಫಿನೇ ಯಾವಾಗಲೂ ನಾನು ಕುಡಿಯೋದು. ಯಾಕೆ ಅಂತಂದರೆ ನನ್ನ ಕೈಲಿ ಆಗೋದಿಲ್ಲ ನನಗೆ ಟೀ ಮಾಡಿಕೊಂಡು ಇವತ್ತು ಕುಡಿದೆ ಅಂತಂತಂದರೆ ಅದಕ್ಕೆ ಸ್ವಲ್ಪ ಜೀರಿಗೆ ಇಲ್ಲ ಶುಂಠಿ ಹಾಕಬೇಕು, ಇಲ್ಲ ಅಂತಂದರೆ ಕುಡಿಯೋಕ್ಕಂತೂ ಸಾಧ್ಯನೇ ಆಗೋದಿಲ್ಲ. Next day full vomiting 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 ವಾಮಿಟಿಂಗೇ ಶುರು ಆಗಿಬಿಡುತ್ತೆ. ಇವಾಗ ಮನೆಯವರು ಅಂತಂದರು, ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಿಕೊಡಮ್ಮ, ನಾನು ಚಿತ್ರಾನ್ನ ತಿನ್ನಲ್ಲ ಅಂತಂದರು. ಅವ್ರಿಗೆ ಬೇರೆ ಉಪ್ಪಿಟ್ಟು ಸಪ್ರೇಟಾಗಿ ಮಾಡಬೇಕು. ಸ್ವಲ್ಪ ಬೆಲ್ಲ ಖಾಲಿಯಾಗಿತ್ತು, ಅದಕ್ಕೆ ಎಲ್ಲ ತುರಿದು ಇಟ್ಕೊಂಡ್ಬಿಡ್ತೀನಿ. ನನಗೆ ಇದೊಂದು ರೆಡಿ ಇತ್ತು ಅಂತಂದರೆ ಬೆಳಗ್ಗೆನೇ ಕಾಫಿಗೆ ಯಾವ ಗೋಜಲು ಇರೋದಿಲ್ಲ. ಸಾಮಾನ್ಯ ಸಪ್ಪೆ ಕಾಫಿನೇ ಕುಡಿಯೋದು. ಏನಾದರೂ ಮನೆಯವರು ಏನೋ ಒಂದೊಂದು ಸಲ ಹಾಲಿಗೆ ಸಕ್ಕರೆ ಹಾಕಿಸ್ಕೊಳ್ತಾರೆ, ಅಂದರೆ ಇದು ಬೆಲ್ಲದ ಪುಡಿ ಹಾಕಿಸ್ಕೊಳ್ತಾರೆ. ಹಾಗಾಗಿ ತುರಿದು ಇಟ್ಕೊಂಡ್ಬಿಡ್ತೀನಿ. ಸ್ನೇಹಿತರೆ, ನಿನ್ನೆ ವಿಡಿಯೋದಲ್ಲಿ ಕೆಲವರು ಕೇಳಿದರು, ಕಮೆಂಟ್ ಮಾಡಿದ್ರು. ಅಂದರೆ ನಿನ್ನೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿರಲಿಲ್ಲ, ನಿನ್ನೆ ವಿಡಿಯೋದಲ್ಲಿ ಆಡಿರೋ ಮಾತು ಕಮೆಂಟ್ ಮಾಡಿರಲಿಲ್ಲ. ಹಳೇ ವಿಡಿಯೋದಲ್ಲಿ ನಾನು ಮಾತಾಡಿದ್ದೆ, ಕಮೆಂಟ್ ಮಾಡಿದರು. ಹೇಗೆ ಗಂಡು ಮಕ್ಳ ಎದುರುಗಡೆ ನಾವು ಈ ವಿಚಾರ ಎಲ್ಲ ಮಾತಾಡೋಕ್ಕಾಗುತ್ತೆ, ಅದು ಹೆಂಗೆ ಸಾಧ್ಯ ಆಗುತ್ತೆ ಮೇಡಮ್, ನಾಚಿಕೆ ಬಿಟ್ಟು ಮಾತಾಡೋಕ್ಕಾಗುತ್ತಾ, ಗಂಡು ಮಕ್ಕಳು ದೊಡ್ಡವರಾಗಿರ್ತಾರೆ ಅಂತ ಹೇಳಿದ್ರಿ. ಖಂಡಿತ ತಪ್ಪಲ್ಲ, ಯಾಕೆಂದರೆ ಆ ವಿಡಿಯೋದಲ್ಲಿ ನಾನು ಆ ಥರ ಮಾತಾಡಿದ್ದೀನಿ, ಖಂಡಿತ ತಪ್ಪಲ್ಲ. ಯಾಕೆಂದರೆ ದೇಹದಲ್ಲಿ ಆಗತಕ್ಕಂತಹ ಬದಲಾವಣೆಗಳು ಗಂಡು ಮಕ್ಕಳಲ್ಲಿ ಗೊತ್ತಾಗೋದಿಲ್ಲ, ತುಂಬ ಗಾಬರಿ ಆಗ್ತಾ ಇರ್ತಾರೆ. ಜೊತೆಗೆ ಮುಖದಲ್ಲಿ ಬದಲಾವಣೆಗಳು, ಅವರು ವೃಷಣ ಬೀಜಗಳಲ್ಲಿ ಕೂದಲು ಬರ್ತಕ್ಕಂಥದ್ದು, ಸೂಕ್ಷ್ಮವಾದ ಜಾಗದಲ್ಲಿ ಕೂದಲು ಬರ್ತಕ್ಕಂಥದ್ದು, ಗಡ್ಡ ಬರ್ತಕ್ಕಂಥದ್ದು, ಕಂಕಳಲ್ಲೆಲ್ಲ ಕೂದಲು ಬರ್ತಕ್ಕಂಥದ್ದು, ಮುಖದಲ್ಲಿ ಪಿಂಪಲ್ ಬರ್ತಕ್ಕಂಥದ್ದು, ಅವ್ರ ಮನಸ್ಸಲ್ಲೆಲ್ಲ ಆವಾಗ ಏನೋ ಒಂದು ರೀತಿ ಬದಲಾವಣೆಗಳು, ಆಸೆಗಳು, ಆಕಾಂಕ್ಷೆಗಳು, ಭಾವನೆಗಳು, ಕುತೂಹಲ ತುಂಬ ಜಾಸ್ತಿ ಇರುತ್ತೆ ಅವ್ರ ಹತ್ರ. ಆಮೇಲೆ ಆ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ, ಮಕ್ಕಳು ಒಂದು ಏಜ್ ಬರ್ತಾ ಇರಬೇಕಾದ್ರೆ ಬೇಡ ಅಂತಂದು ಅನ್ನೋದನ್ನು ಮಾಡೋದು ಜಾಸ್ತಿ. ಏನಿರ್ಬೋದು ಬೇಡ ಅಂತ ಇದ್ದಾರಲ್ಲ ಅಂತ ಹುಡುಕೋ ಜಾಸ್ತಿ. ಆವಾಗ ನೀವು ತಾಯಿ ಆಗಿರೋರು ಮಾತ್ರ ಹೇಳೋಕ್ಕಾಗೋದು, ತಂದೆ ಆಗಿರೋನೇ ಹೋಗ ಕಡೆಗೆ ಇವನ್ನೆಲ್ಲ ಗಂಡಸಾಗಿದೆಯಾ ನೀನು, ಎಲ್ಲ ಗೊತ್ತಾಗಲ್ವಾ ಅಂತ ಹೇಳ್ಬಿಡ್ತಾರೆ. ತಾಯಿ ಆಗಿರೋರು ಮಾತ್ರ ಪ್ರತಿಯೊಬ್ಬರು ಇದನ್ನು ಹೇಳ್ಕೊಡ್ಬೇಕು. ಯಾಕೆಂದರೆ ಮಕ್ಕಳು ಗಾಬರಿ ಆಗ್ಬಿಡ್ತವೆ. ಆ ಫ್ರೆಂಡ್ ಹತ್ರ ಹೋಗಿ ಕೇಳ್ತಾರೆ, ಆ ಫ್ರೆಂಡು ಮತ್ತೊಂದು ಮಗದೊಂದು, ಅವರು ಗೊತ್ತಿದ್ರು ಆಯಿತು, ಗೊತ್ತಿಲ್ಲದಿದ್ರು ಆಯಿತು. ಅಕಸ್ಮಾತ್ ಗೊತ್ತಿಲ್ಲ ಅಂದರೆ ಏನು ಮಾಡ್ತೀರಾ? ಅಕಸ್ಮಾತ್ ದಾರಿ ತಪ್ಪಿದ್ರೆ, ಬೇರೆ ಥರ ಏನಾರು ತೊಂದರೆಗಳಾಗ್ಬಿಟ್ರೆ, ಅವ್ರು ಹೇಳೋದು ಟ್ರೀಟ್ಮೆಂಟ್ ಮತ್ತೊಂದು ಮಗದೊಂದು ಏನೋ ಒಂದು ಗೊತ್ತಿಲ್ಲದೇ ಎಷ್ಟೋ ಅನಾಹುತಗಳು ನಡೆದಿರ್ತವೆ. ಈಗ ಮಕ್ಕಳಲ್ಲಿ ಆ ಒಂದು ವೀರ್ಯಾಣು ಹೊರಗಡೆ ಔಟ್ ಆದಾಗ ಗಂಡು ಮಕ್ಕಳಲ್ಲಿ ಗಾಬರಿಗೊಳಗಾಗುತ್ತೆ. ಏನೋ ಆಗ್ಬಿಡ್ತು ನನಗೆ, ಏನೋ ಆಗೋಗಿದೆ, ನನ್ನ ಬಾಡಿನಲ್ಲಿ ಏನೋ ಚೇಂಜಸ್ ಆಗಿಬಿಟ್ಟಿದೆ, ಇತ್ತೀಚೆಗೆ ನನ್ನ ಕೂದಲು ಬೆಳೀತಾ ಇದೆ, ನನಗೆ ಇತ್ತೀಚೆಗೆ ನನ್ನಲ್ಲಿ ಈ ಥರ ಆಗ್ತಾ ಇದೆ, ನಿಕ್ಕರಲ್ಲಿ ಈ ಥರ ಒದ್ದೆ ಆಗ್ತಾ ಇದೆ ಅಂತ ಅವ್ರಿಗೆ ಅಮ್ಮನ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಫ್ರೆಂಡ್ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ತುಂಬ ಗಾಬರಿ ಆಗ್ತಾ ಇರ್ತವೆ ಮಕ್ಕಳು. ನೀವೆಲ್ಲ ತಾಯಿಯಾಗಿರೋರು ಅದು ಬಿಡಿಸಿ ಬಿಡಿಸಿ ಹೇಳಬೇಕು. ಒಂದು ವಯಸ್ಸು ಅಂತ ಬಂದಾಗ ಗಂಡು ಮಕ್ಳಿಗೆ ಈ ಥರ ಆಗುತ್ತೆ ಅಪ್ಪ, ಹುಷಾರಾಗಿರು, ಇವಾಗ ಮನಸ್ಸಿನಲ್ಲಿ ಈ ಥರ ಭಾವನೆಗಳು ಬರುತ್ತೆ, ಈ ಥರ ಆಗುತ್ತೆ, ಯಾರ ಮಾತನ್ನು ನೀನು ಕೇಳೋದಕ್ಕೆ ಹೋಗ್ಬೇಡ ಅಂತ ಎಲ್ಲನೂ ನೀವು ಹೇಳ್ಕೊಡ್ಬೇಕಾಗುತ್ತೆ. ಯಾಕೆಂದರೆ ನೀವು ಗಂಡು ಮಕ್ಕಳಿಗೆ ಮನಸ್ಸು ಬಿಚ್ಚಿ ಮಾತಾಡಲಿಲ್ಲ, ಪ್ರತಿಯೊಂದು ವಿಷಯನ ತಿಳ್ಕೊಳ್ಳಿಲ್ಲ, ತಿಳಿಸಿ ಕೊಡಲಿಲ್ಲ ಅಂದರೆ ಕುತೂಹಲ ಜಾಸ್ತಿ ಆಗುತ್ತೆ. ಮಕ್ಕಳು ಕುತೂಹಲದಿಂದ ಬೇಡ ಅನ್ನೋ ದಾರಿಗೆ ಹೋಗೋದು ಜಾಸ್ತಿ. ಜೊತೆಗೆ ಗಂಡು ಮಕ್ಕಳು ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ಪ್ರತಿಯೊಂದು ಕ್ವಶನ್ ಮಾಡಿ ಕೇಳಬೇಕು. ಆದರೆ ಬೈಯೋದಕ್ಕೆ ಹೋಗಬಾರ್ದು, ಹೊಡೆಯೋದಕ್ಕೆ ಹೋಗಬಾರ್ದು, ಕೆಟ್ಟ ಕೊಳಕ ಪದಗಳನ್ನು ಯೂಸ್ ಮಾಡಬಾರ್ದು. ಗಂಡು ಮಕ್ಕಳೇ ಆಗಿರಲಿ ಹೆಣ್ಮಕ್ಳಿಗೆ ಆಗಿರಲಿ ಕೆಟ್ಟ ಕೊಳಕ ಪದಗಳನ್ನು ಯೂಸ್ ಮಾಡಬಾರ್ದು. ಯಾಕೆಂದರೆ ನೀನು ಅಂತಂದರೆ ನಾನು ಮಾಡ್ತೀನಿ, ಮಾಡಬೇಡ ಮಾಡ್ತೀನಿ, ಹೋಗ್ಬೇಡ ಹೋಗ್ತೀನಿ ಅನ್ನೋ ಒಂದು ಏಜು. ನೀವು ಸಹ ಆ ಏಜನ್ನು ದಾಟಿ ಬಂದಿರ್ತೀರ. ಆ ಏಜಲ್ಲಿ ಏನು ಆಗಬಾರ್ದು ಅಂತೀಯೋ ಆ ವಿಷಯಗಳೆಲ್ಲ ನಡೀತಕ್ಕಂತಹ ಒಂದು ಏಜು. ಆ ಏಜಲ್ಲಿ ಏನೇನು ನಡಿಬೇಕು ನಡಿಬಾರ್ದು ಅನ್ನೋದನ್ನು ತಾಯಿ ಆದವಳು ಮಾತ್ರ ಹೇಳ್ಕೊಡೋದಕ್ಕೆ ಸಾಧ್ಯ ಅಂತಲೇ ಆ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಯಾಕೆಂದರೆ ನನಗೆ ಮುಜುಗರ ಅಂತ ಏನು ಅನ್ನಿಸ್ಲಿಲ್ಲ. ಯಾಕೆ ನನಗೂ ಗಂಡು ಮಕ್ಳು ಇರೋದ್ರಿಂದ ನಾನು ಪ್ರತಿಯೊಬ್ಬ ಗಂಡು ಮಕ್ಳಿಗೂ ನಾನು ಹೇಳ್ತಾ ಇದ್ದೀನಿ. ಅಷ್ಟೇ ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಯಾಕೆಂದರೆ ಈ ಸಮಯ ನೀವೇನಾದ್ರು ತಾಯಿಯಾಗಿರೋರು ನೀವು ಎಚ್ಚರಿಕೆಯಿಂದ ನೀವು ಆ ಕೆಲವೊಂದು ನಿರ್ಧಾರಗಳನ್ನ ತಗೊಳ್ಳಿಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಆ ಮಕ್ಕಳು ದಾರಿ ತಪ್ಪುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಆಯಿತಾ? ಹಾಗಾಗಿ ಪ್ರತಿಯೊಂದನ್ನು ಹೇಳ್ಕೊಬೇಕು. ಒಂದು ಫ್ರೆಂಡ್ ಆಗಿರಿ ನೀವು ಅವ್ರ ಜೊತೆಯಲ್ಲಿ. ಹುಡುಗಿರ ಬಗ್ಗೆ ಏನಾರ ಮಾತಾಡ್ತಾ ಇದ್ದಾಗ ಓಪನ್ ಆಗಿ ಮಾತಾಡಿ. ಲವ್ ಅಂದರೆ ಏನು, ಆಕರ್ಷಣೆ ಅಂದರೆ ಏನು, ಪ್ರೀತಿ ಅಂದರೆ ಏನು, ಯಾವ ಏಜಲ್ಲಿ ಇದು ಆಕರ್ಷಣೆಗೊಳಗಾಗ್ತೀವಿ, ಇವತ್ತಿನ ಜೀವನದಲ್ಲಿ ನಾವು ಲವ್ ಮಾಡ್ಕೊಂಬಿಟ್ರೆ ಆಗೋಯ್ತಾ, ಮುಂದಕ್ಕೆ ಜೀವನಕ್ಕೆ ಏನು ಮಾಡ್ತೀಯಾ, ಜೀವನಕ್ಕೆ ಏನು ಮಾಡೋದಕ್ಕೆ ಬದುಕೋದಕ್ಕೆ ಏನೆಲ್ಲ ಬೇಕು, ದಾರಿಗಳು ಏನೆಲ್ಲ ಇದೆ, ಏನು ಮಾಡಬೇಕು, ನಾವು ಈ ಮೇಲೆ ಎತ್ತರಕ್ಕೆ ಬೆಳಿಬೇಕು ಅಂದರೆ ಯಾವ ದಾರಿನ ಹಿಡಿಬೇಕು, ಯಾವ ದಾರಿ ಹೋದರೆ ಯಾವ ದಾರಿ ಈಸಿ ಆಗುತ್ತೆ, ಮನಸ್ಸಿನಲ್ಲಿ ಆಗ್ತಕ್ಕಂತಹ ಭಾವನೆಗಳನ್ನ ಯಾವ ರೀತಿ ಕಂಟ್ರೋಲ್ ಮಾಡಬಹುದು, ಫ್ರೆಂಡ್ಗಳನ್ನ ನಾವು ಬೇಕು ಅಂತಲೂ ನಮ್ಮ ಜೊತೆನಲ್ಲಿ ಇಟ್ಕೋಬೇಕು. ಹಾಗನ್ಬಿಟ್ಟು ಅತಿಯಾಗಿ ಸಲಿಗೆಯಿಂದ ಅವ್ರು ಹೇಳೋದಕ್ಕೆಲ್ಲ ಒಪ್ಕೊಂಡು ಅವ್ರು ಓದೋ ದಾರಿಗೆಲ್ಲ ನಾವು ಯಾವ ರೀತಿ ಹೋಗದಿರ ಕಂಟ್ರೋಲ್ ಮಾಡ್ಕೊಂಡು ನಾವು ಇರ್ಬೋದು, ಒಬ್ಬ ಸ್ನೇಹನ ಯಾವ ರೀತಿ ಉಳಿಸ್ಕೋಬೋದು, ಒಂದು ಸ್ನೇಹನ ಯಾವ ರೀತಿ ಕಳ್ಕೊಬೋದು, ಇದನ್ನೆಲ್ಲ ಬಿಡಿಸಿ ಹೇಳ್ಕೊಡಿ. ಯಾಕಂದರೆ ಸ್ನೇಹಿತರು ಅಂತಂದಮೇಲೆ ನಮ್ಗೆ ಒಳ್ಳೆಯವರು ಬೇಕಾಗಿರುತ್ತೆ, ಕೆಟ್ಟವರು ಬೇಕಾಗಿರುತ್ತೆ. ಒಳ್ಳೆಯವನು ಕೆಟ್ಟವನು ಅಂತ ಹೇಳಿ ಡಿವೈಡ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಸಮಯ ಸಂದರ್ಭ ಅಂತ ಬಂದಾಗ ಕೆಟ್ಟವರೇ ನಮ್ಗಾಗೋದು ಅಂತಲೇ ಹೇಳ್ತೀನಿ. ಆಗ ನೀವು ಹೇಳಿ, ಕೆಟ್ಟವರು ಅಂತ ದೂರ ಮಾಡ್ಕೋಬೇಡ, ಅವರೇ ಸಮಯಕ್ಕೆ ಬೇಕಾಗುತ್ತೆ, ಅವ್ನು ಕರೆದಲ್ಲಿಗೆ ನೀವು ಹೋಗಬೇಡ. ನನಗೆ ಬರೆಯೋಕ್ಕಾಗಲ್ಲ ಕಣೋ, ಅಮ್ಮ ಇದ್ದಾರೆ ಕಣೋ, ಅಮ್ಮ ಒಬ್ಬರೇ ಇದ್ದಾರೆ, ತಮ್ಮ ಇದ್ದಾರೆ, ತಂಗಿ ಇದ್ದಾರೆ, ನಾನು ಬರೋಕ್ಕಾಗಲ್ಲ, ಅಪ್ಪಂಗೆ ಹೇಳಿದ್ದೀನಿ, ಅಮ್ಮನಿಗೆ ಹೇಳಿದ್ದೀನಿ, ಈ ಥರ ಹೇಳೋದು ಕೇಳಿ ಹೇಳ್ಕೊಡಿ, ನೀವೆಲ್ಲನೂ ಹೇಳ್ಕೊಡಿ. ಈ ಥರ ಮಾತಾಡ್ಕೊ, ಅವ್ರ ಜೊತೆಯಲ್ಲಿ ಹೊರಗಡೆ ಸುತ್ತಾಡ್ಲಿಕ್ಕೂ ಎಲ್ಲ ಹೋಗಬೇಡ, ಮನೆ ಪರಿಸ್ಥಿತಿ ಇದು ಇಲ್ಲಿ ಈ ಥರ ಇದೆ, ಅಪ್ಪನಿಗೆ ಕೆಟ್ಟ ಹೆಸರು ಬರುತ್ತೆ, ಅಕ್ಕನಿಗೆ ತಂಗಿಯರು ಎಲ್ಲ ಇದ್ದಾರೆ ಮನೆಯಲ್ಲಿ. ಈ ರೀತಿ ಎಲ್ಲ ಮಕ್ಕಳಿಗೆ ಸಮಾಜದ ಮೌಲ್ಯಗಳನ್ನು, ಮನೆಯ ಒಂದು ಜವಾಬ್ದಾರಿಗಳನ್ನು, ಮತ್ತು ಅವನಲ್ಲಿ ಇರ್ತಕ್ಕಂಥ ಬದಲಾವಣೆಗಳಾಗ್ತಕ್ಕಂತಹ ಪ್ರತಿಯೊಂದು ವಿಷಯಗಳನ್ನು ಬಿಡಿಸಿ ಬಿಡಿಸಿ ಹೇಳಿದಾಗ ತಾಯಿ ಆಗಿರೋಳು ತಾಯಿ ಆಗಿರೋದಿಲ್ಲ, ಅಲ್ಲಿ ಸ್ನೇಹಿತೆಯಾಗಿ ಪರಿವರ್ತನೆ ಆಗ್ತಾಳೆ. ಖಂಡಿತ ಅವಾಗ ನಿಮ್ಮ ಮಗ ನಿಮ್ಮ ಹತ್ರ ಏನು ಮುಚ್ಚಿಡೋದಿಲ್ಲ, ಪ್ರತಿಯೊಂದು ವಿಷಯನೂ ಹೇಳ್ಕೊಳ್ತಾನೆ. ಯಾಕೆಂದರೆ ನನ್ನ ಮನೆಯಲ್ಲಿ ನನ್ನ ಮಕ್ಕಳು ಇರೋದ್ರಿಂದ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಹೊರತು ಇಲ್ಲಿ ಯಾವುದೇ ರೀತಿ ಮುಜುಗರನೂ ಇಲ್ಲ, ಯಾವ ರೀತಿ ಸುಳ್ಳು ಇಲ್ಲ, ಯಾವುದೇ ರೀತಿ ಮುಚ್ಚು ಮರೆ ಇಲ್ದಿರ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳಿನ ವಿಷಯದಲ್ಲಿ ಇನ್ನೂ ಸ್ವಲ್ಪ ವಿಚಾರ ಮಾತಾಡೋಣ. ಬೆಳಿಗ್ಗೆಯಿಂದ ಸ್ವಲ್ಪ ಕಾಳು ಕಡ್ಡಿ ಎಲ್ಲ ತೊಗೊಂಡು ಬಂದಿದ್ದೆ, ಅದೆಲ್ಲ ಬಾಕ್ಸಿಗೆ ಹಾಕಿ ತುಂಬಿದೆ. ಮನೆಯವ್ರಿಗೆ ಸ್ವಲ್ಪ ಉಪ್ಪಿಟ್ಟು ಬೇಕಾಗಿತ್ತು ಅಂತಂದ್ರು ಉಪ್ಪಿಟ್ಟು ಮಾಡಿಕೊಟ್ಟಿದ್ದೀನಿ. ಜೊತೆಗೆ ಸ್ವಲ್ಪ ಮೊಸರಿದ್ರೆ ಅವರಿಗೆ ಉಪ್ಪಿಟ್ಟಿನ ಜೊತೆ ಮೊಸರಿದ್ರೆ ಸ್ವಲ್ಪ ಹೆಂಗೋ ತಿನ್ಕೊಳ್ತಾರೆ, ಇಲ್ಲಾಂದರೆ ಅದಕ್ಕೂ ಗೊರು ಗೊರು ಅನ್ನೋದಕ್ಕೆ ಶುರು ಮಾಡ್ತಾರೆ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೆಲ್ಲ ಮುಗಿಸ್ಕೊಂಡು ನಾನು ಡ್ಯೂಟಿಗೆ ಹೋಗಬೇಕು. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.